ಕರೀತೀನಿ. ಸೂರವನ ಕಂದ ಭಕ್ತಿಲೇ ಬೀರಣ್ಣ
ಹೌದೌದು.
ದೇವ. ಹಲೋ. ನಂಬಿಯೇನೆ ನನ್ನಪ್ಪ. ಕಾಪಾಡು ಸಬದ.
ಅಹಂಕಾರ ಬ್ಯಾಡ, ಅಹಂಕಾರ ಬ್ಯಾಡ ಹಾಡುದ
ರಾಗ
ಒಳ್ಳೆ ದೃಷ್ಟಿ ನೀಡೋ ಕೈ ಹಿಡದ ಕಾಪಾಡೋ ಕರುಣಿಸೋ
ನನ್ನಪ್ಪ
ಕರ್ಮ
ಕಾಡುವ
ಬೆಳತಾನ
ಭಜಿಸು
ನಾ ಬೇಗು
ಬಾಗ
ದಿಮ್ಮಿಟ್ಟ ಹಾಡುವೆ ಕೂಡಿದ ಮಂದ್ಯಾಗ ಮಮಕಾರ
ತೋರಿಸಿ
ಆಶೀರ್ವಾದ
ನನಗ
ಬಲ್ಲೌರ
ಮಾತ
ಬಲ್ಲೌರ
ಮಾತ ಬಲ್ಲ
ಹೇಳದರ
ಮಾತ ತಿಳಿದಂಗ
ಸತ್ಯ
ಸಿದ್ಧರ ನುಡಿ ಹಾಡು ಹೇಳಿದರ ಸಿಡಮರ್ಗ ಸರದಾರ.
ಜನಸಿ ಬಂದನು
ಚಂದನಗಿರಿಯಾಗ ಬೆಳಗ ನಿಂತರು ಮಂದನಗಿರಿಯಾಗ ಕೈಯಾಗ
ಮಾಯವನ ಒಂದು ಬುದ್ಧಿ
ಕಲಿಸಲ ಸಾಗರ ಮಾಯ.
ತಪ್ಪಗಳ ಮಾಡ್ಯಾನ
ಗೋಲ್ಗರಿಗೊಂಡವ ಶೇಷನ ಕೂಡನು ಡೋಲದ ಕರಿಯಾಗ ದೇವರಿಗೆ ಶಿಲವಾಗಿ ನಿಂತೇನೆ ದಯ ಇರಲಿ ನಮ್ಮ ನ್ಯಾಯ.
ಸಿಟ್ಟಿನ ಗುರುವಾಗಿ ಕಾಡ್ಯಾನ ಯಾರು? ಹಲೋ
ಯಾರಪ್ಪ?
ಹಲೋ. ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ, ಧರೆ ಕ್ಷೇತ್ರ, ಪುಣ್ಯ ಕ್ಷೇತ್ರ ನಾಗರ ಮುನ್ನೋಳಿ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು, ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ, ಅಡವಿ ವಸ್ತಿ ಒಳಗ ಹಸುರಿನ ಬನದೊಳಗ ಇಂಬಾಗಿ ನೆಲೆಸಿರುವಂತ ನನ್ನ ತಾಯಿ ಅಕ್ಕ ಮಾಯವಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಇವತ್ತಿನ ದಿವಸ ಮಾಯವ ದೇವಿಯ ಜಾತ್ರಾ ನಿಮಿತ್ತವಾಗಿ ಎರಡು ಮೇಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಹೌದು ಹೌದು, ಹೌದು, ಹೌದು ಹೌದು, ಹೌದು, ಸಲುವಾಗಿ ಹಾಕೊಂಡು ಹೌದು, ಹೌದು, ಯಾರಿವ ನನ್ನ ತಾಯಿ ಸಲ್ಲಿಸುತ್ತಾ, ಹೌದು, ಹೌದು ಹೌದು, ಹೌದು ಹೌದು. ಯಾವ್ಯಾವ ಎರಡು ಮೇಳಗಳು?
ಅವು ಯಾವ್ಯಾವ ಅಂತೇಳಿ ಎಲ್ಲಾರ್ಗೂ ಈಗಾಗ್ಲೇ ಗೊತ್ತಿದ್ದ ಮಾತದ.
ಹೌದು,
ಒಂದೊಂದು ಸಂದುನು ಮುಗ್ದಾವ.
ಹೌದು, ಮುಗ್ಯಾಕು ಬಂದಾವ್ರಿ.
ಏನ್ ಮುಗ್ಯಾಕ್ ಬಂದವು?
ಒಂದೊಂದ್ ಸಂದ್ ಮುಗ್ಯಾಕ ಬಂದಾವ್ರಿ.
ಈಗಾಗ್ಲೇ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ ಬಹಳ ಚಂದ ಕೂಡಿರಿ.
ಹೌದು,
ಅಣ್ಣ ತಂಗಿ ಮ್ಯಾಳ ತಂದಿಲಿ ಕೂಡ್ಸ್ಯಾರ ಮಾಳುವಣ್ಣ.
ಹೌದು ಹೌದು, ಹೌದಿವ.
ಯಾಕಪ್ಪ ಅಂತ ಕೇಳಿದ್ರ, ಎಲ್ಲಾ ಗ್ರಾಮದೊಳಗ ಹಾಡ್ಕಿ ಕೂಡಿಸ್ತಿದ್ರು, ಬಹಳ ಚಂದ ಕೂಡಿಸ್ತಿದ್ರು.
ಯಾಕೆವ? ಹೆಂಗೆವ, ಹೆಂಗ್ ಕೂಡಿಸ್ತಿದ್ರು?
ಎರಡು ಹೆಣ್ಮಕ್ಳ ಮ್ಯಾಳನ ಕೂಡಿಸ್ತಿದ್ರು.
ಹೌದು,
ಇರ್ಲಿಕ್ಕ ಎರಡು ಮಾಳಿಂಗ್ರನ ಮ್ಯಾಳರ ಕೂಡಿಸ್ತಿದ್ರು.
ಹೌದು.
ಆದ್ರ ಇಲ್ಲಿ ಒಂದ್ ಅಮೋಘ ಸಿದ್ಧನ ಮ್ಯಾಳ ಒಂದ್ ಮಾಳಿಂಗರನ್ ಮ್ಯಾಳ ಕೂಡ್ಸಿದ್ರು ಕೂಡ ಒಬ್ಬ ಅಣ್ಣನ ಮ್ಯಾಳ ಮತ್ತು ತಂಗಿ ಮ್ಯಾಳ ಕೂಡ್ಸ್ಯಾರ.
ಹೌದು. ಹೌದು ಹೌದು.
ಮಾರ್ಗ ಬ್ಯಾರೆ ಇರ್ಬೇಕು ಖರೆ, ಆದ್ರೆ ಇವತ್ತ ಹಾಲ್ ಶಿರ್ಗೂರ್ ಹನುಮಂತ ಮಾಸ್ತರ್ ಅಂದ್ರ ಸ್ವತಃ ನಮ್ಮ ಅಣ್ಣನ ಸ್ಥಾನದಾಗ ಅದಾರ.
ಆದ್ರ ಹೌದು.
ಇವತ್ತ ನಾ ಅಂದ್ರ ಇವತ್ತ ತಂಗಿ ಸ್ಥಾನದಾಗ ಅದೀವಿ.
ಹೌದು.
ಯಾಕಂದ್ರ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ.
ಹೌದು ಹೌದು.
ಎರಡೂ ಮಕ್ಕಳ ಹಾಡ್ಕಿ ಕೇಳಾಕ ಬಹಳ ಚಂದ ಕೂಡ್ಯಾರ.
ಹೌದು ಹೌದು.
ಎಲ್ಲಾ ನನ್ನ ತಂದಿ ಬಳಗಕ್ಕ ಒಂದ್ ಸಲ ನಮಸ್ಕಾರ.
ಹೌದು.
ನಿತ್ತ ಹಾಡ್ಕಿ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಹೌದು.
ಕುತ್ತ ಹಾಡ್ಕಿ ಕೇಳೋರ್ಗೆ ಮೂರ್ ಸಲ ನಮಸ್ಕಾರ.
ಹೌದು.
ಇನ್ನು ಮನ್ಕೊಂಡ್ ಆ ಕಡೆ ತಿರುಗಿ ಮನ್ಕೊಂಡ್ ಹಾಡ್ಕಿ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ.
ಹೌದು, ಅವ್ರಿಗೆ ಮೊದಲು ಮಾಡ್ರಿವ.
ಯಾರಿಗೆ?
ಅವ್ರ ಮಕ್ಕೊಂದವ್ರಿಗೆ ಮೊದಲು ನಮಸ್ಕಾರ ಮಾಡ್ರಿ.
ಇನ್ನು ನಮ್ಮ ಕಡೆನೆ ಕಾಲ್ ಮಾಡಿ ಕೂತ ಹಾಡ್ಕಿ ಕೇಳೋರ್ಗೆ 10 ಸಲ ನಮಸ್ಕಾರ.
ಹೌದು, ಕಾಲ ಮಡ್ಸ್ಕೊಂಡು ಹೋಗಿವ ಅವರು. ಹೌದು.
10 ಸಲ ನಮಸ್ಕಾರ. ಇನ್ನು ಯೂಟ್ಯೂಬ್ ಅನ್ನಾಗಳಿಗೆ 11 ಸಲ ನಮಸ್ಕಾರ.
ಹೌದು.
ಇನ್ನು ಇದ್ರಾಗ ಅಡ್ಡಾಡ್ಕೊತ ಹಾಡ್ಕಿ ಕೇಳೋರ್ಗೆ 12 ಸಲ ನಮಸ್ಕಾರ.
ಹೌದು.
ಇನ್ನು ಇದ್ರೊಳಗ ಮಾಡೋಣ ಎಲ್ಲಾ ನನ್ನ ಬಳಗ ಕೂಡ್ಯಾರ ನೋಡಲ್ಲಿ ಒಳಗ.
ಏನಾಗಿದೇವ? ಅಯ್ಯೋ, ನಿಮ್ ಬಳಗ ಕೂಡೈತೇನ್ರಿ ಒಳಗ? ಆಯ್ತು ಆಯ್ತವ ಆಯ್ತಿ.
ನೋಡು, ಎಲ್ಲಾ ನನ್ನ ತಾಯಿ ಬಳಗಕ್ಕ ಕುತ್ತವ್ರಿಗೆ, ನಿತ್ತವ್ರಿಗೆ, ಮನ್ಕೊಂಡವ್ರಿಗೆ, ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದು. ಹೌದವ ಹೌದು. ಅಕ್ಕಾರ ಹೌದು, ಗಪ್ ಹಚ್ಕಕ್ಕ ಹೋಗಿ ಕಣ್ಣಾಗಟ್ ಹೋಗಿ.
ಅದ ನನ್ನ ಕರೆ ಕರೆ ಬಳಗ. ಹಚ್
ಹೌದು.
ಏ ಸಿದ್ಧ, ಕಣ್ಣಾಗ ಹೆಂಗ್ ಹೋಗಿತ್ತಾರೋ ತಿಳಿತೈತಿಲ್ ನಿನಗ?
ಹೌದು ಹೌದು, ನೋಡ್ರಿ ಬಂಡ್ರ.
ಹಲೋ, ಎಲ್ಲಿಗೆ ಬಿಟ್ಟಿನಿ?
ಹಾ, ಈ ಮುತ್ಯಾನ ಕೇಳ್ರಿ, ಬಂಡ್ರ ಹಚ್ಚು ಮುತ್ಯಾನ. ಹೌದು.
ಕರೆ ಕರೆ ನನ್ನ ಕಳವಳಿ ಅಂದ್ರ ತಾಯಿ ಬಳಗದವ್ರು ಮಾಡೋಣ.
ಹಾಕೋರ ಕಾಮಗ ಮಾತಾಡ್ತೀರ, ಎರಡು ಮಾತು ಮಾತಾಡಿ ಇಲ್ಕ ಸುಮ್ ತಳ ಕೂತ್ ಬಿಡ್ರಿ.
ಯಾಕ? ಯಾಕೋ?
ಇದ್ರಾಗ ಅವ್ವಗಳಿಗೊಂದು ಅಪ್ಪಗಳಿಗೊಂದು ಭೇದ ಭಾವ ಮಾಡಿ ಮಾತಾಡ್ಬೇಡ್ರಿ ನೀವು.
ಏನಂದಿ?
ಭೇದ ಭಾವ ಮಾಡಿ ಮಾತಾಡ್ಬೇಡ್ರಿ ನೀವು.
ನೋಡು, ನೀ ತಂದಿ ಬಳಗದಾಗ ನೀ ಶಾನೆಯಾಗಿ ನನಗ್ ಕೆಟ್ಟ ಮಾಡಬೇಕು ಹೋಗ್ಬೇಡ.
ಕೆಟ್ಟ ಎಲ್ಲಿವ?
ಮತ್ತ
ಕೂತವ್ರಿಗೆ ಒಂದು ಸಲ ನಮಸ್ಕಾರ ಮಾಡಿದ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡಿದ್ರಿ, ಬಾಯಿ ಮಾಡೋರ್ಗೆ ಮೂರ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು.
ನಮ್ಮ ಕಡೆ ಕಾಲು ಉದ್ದು ಮಾಡಿ ಹಾಡ್ಕಿ ಕೇಳೋರ್ಗೆ 5 ಸಲ ನಮಸ್ಕಾರ ಮಾಡಿದ್ರಿ.
ನಿನಗೆ ಯಾಕೆ ಇಟ್ಟು ತಾಪಾಗೈತಿ?
ಈ ನಿಮ್ಮ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರಿ?
ಏನಂದಿ?
ಈ ನಿಮ್ಮ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರಿ?
ಮಗನ, ನೀ ಮಣ್ಣ ತಿನ್ನೋ ಕಂಪನಿ ಅಂದಿ ಅಂದ್ರ ಕಲ್ಲು ತಗೊಂಡ್ ಹೋಗಿತ್ತಾರ ಅವ್ರು. ನೀ ಮೊದಲು ವಿಚಾರ ಮಾಡಿ ಮಾತಾಡು.
ಅವ್ರಿಗೆ ಯಾಕೆ ಮಣ್ಣು ತಿನ್ನು ಕಂಪನಿ ಅದನ್ನ ಕೇಳಲೇನ?
ಯಾಕೋ?
ನನ್ನ ಮುದುಕ್ಯಾನ ಹಡಿಬೇಕಾದ್ರೆ ಮಣ್ಣು ತಿಂದ ಹಡ್ದಾರ ಅವರು. ಹಂಗ ತಿಳ್ಕಕ್ಕ.
ಮಣ್ಣು ತಿಂದ ಹಡ್ದ,
ಹೌದು.
ಮಣ್ಣು ತಿಂದ ಹಡ್ದಾರ ನಿನ್ನ ಮನ್.
ಹೌದು ಹೌದು. ಹಿಂಗ್ಯಾಕೆ ಮಾಡ್ತಾವು?
ಹಾ,
ಹಾ, ಸುಟ್ರ ಒಗದ್ ಬಿಡ್ರಿ, ಬರೋಬರಿ ಆಕತಿ.
ಇಲ್ಲ ಅಣ್ಣ, ಇನ್ನೊಂದಿಟ್ಟು ಸೌಂಡ್ ಬಾಕ್ಸ್ ಆ ಕಡೆ ತಿರುಗಿಸಾದ್ರ
ಹೌದು, ಇರ್ಲಿ ಹೇಳ್ರಿ. ಹಲೋ,
ಅದಕ್. ಹಲೋ,
ಆಗಿಲ್ಲ.
ನನಗೇನು ಗೊತ್ತಾಗಿಲ್ಲಪ್ಪ.
ನನಗ್ ಕೋನ್ ಆಗೈತ್ರಿ.
ನಿನಗ್ ಗೊತ್ತಾಗ್ಯದ.
ಈ ಮೊಮ್ಮಗ ಜಳಕ ಮಾಡಿಲ್ಲ, ಅದಕ್ಕೆ ಮೈಕ್ ಹಿಂಗ್ ಕಾಡಕತ್ತಾವ.
ಅವ ಜಳಕ ಮಾಡಿಲ್ಲ.
ಹೌದು, 28 ದಿವಸ ಆತ್ರಿ ಇವ್ ಜಳಕ ಬಿಟ್ಟು.
ನಿನಗೆ ಹೆಂಗ್ ಗೊತ್ತಾಗ್ಯದ?
ಅದಕ್ಕೆ ಮೈಕ್ ಹಿಂಗ್ ಮಾಡಕತ್ತಾರ ಇವು.
ಏ, ಹಂಗಿಲ್ಲ.
ಹೌದು.
ಅದಕ್ಕ ಯಾಕ ಮಾತ್ ಕೇಳಿದ್ರ ಜನ ದೈವೆಲ್ಲ ನೋಡಿದ್ರ ಇನ್ನ ಬಾಳ ಚಂದ ಮನಸ್ಸು ತುಂಬಿ ಆನಂದದಿಂದ ಹಾಡಿಕೆ ಮಾಡ್ಬೇಕನ್ನೋ ಪ್ರೀತಿದಿಂದ ಬಂದೀವಿ.
ಹೌದು. ಹೌದು.
ಆದ್ರೆ ಇದಕ್ಕ ನಮಗ ಏನ್ ಇರ್ಷೆ ಐತೇನೋ, ಸೌಂಡ್ ಬಾಕ್ಸ್ ನಮಗ ಕರ್ಕೋಲಾಗ್ಯಾವು.
ಅದಕ್ಕೆ ನಮಗ ಒಟ್ಟು ಹಿಂಗೈತ್ ನೋಡ್ರಿ.
ಹೆಂಗ?
ಎಲ್ಲಿ ಆದ್ರೂ ಹಿಂಗ ತಿಡ್ಡ.
ಹಂಗೇನಿಲ್ಲ.
ಹೌದು.
ಯಾಕಂದ್ರ ಇವತ್ತು ನಾವು ಇಲ್ಲಿ ಏನ ನಿಂತು ಮಾತಾಡ್ತೀವಲ್ಲ, ಆ ಸೌಂಡ್ ಬಾಕ್ಸ್ ಎಟ್ಟು ಚಲೋ ಕೇಳಿಸ್ತಾವಲ್ಲ ಅಟ್ಟ ಕಾರ್ಯಕ್ರಮ ಚಂದ ನಡೀತಾವ.
ಹೌದು. ಅಟ್ ನಮಗೂ ಹುರುಪ್ ಆಗ್ತದ.
ಅಟ್ಟು ಹುರುಪ್ ಹಾಕದ.
ಹೌದು.
ಇನ್ನೊಂದ್ ಸ್ವಲ್ಪ ಏನ ರಿಪೇರಿ ಮಾಡತ್ತೀರಿ?
ಹೌದು.
ಮಾಡ್ರಿ, ಇನ್ನೊಂದು ಪದ ಹಾಡಿ.
ಹೌದು.
ಎಲ್ಲಾ ದೈವಗ ಇನ್ನೊಂದ್ ಸ್ವಲ್ಪ ಮನರಂಜನವಾಗಿ ಕಾರ್ಯಕ್ರಮ ಕೊಡುನು ಅಂತ ಮಾತಿಟ್ಟುಕೊಂಡು.
ಹೌದು.
ಹೆಂಗ ಕೇಳು.
ಹಾ, ಬರ್ಲಿವ.
ನನ್ನಪ್ಪ ಲಿಂಗ ಬೀರನ ದೇವ್ರ.
ಹೌದು.
ಗುರುವಾಗಿ ಕಾಡ್ತಾನ, ಯಾರಿಗೆ ಕೇಳ ಮಾಡೋಣ?
ಯಾರಿಗೆವ?
ಗುರುವಾಗಿ ಕಾಡ್ಯಾನ ಮಾಳಿಂಗರಾಯಗ, ಒಲೆ ಹಾಲ ತೇಂದಾನ
ಸಿರಿಯಲ್ ಮಠದಾಗ,
ಎಕ್ಕಿದ ದೈತರ್ನ
ಮರ್ದನ ಮಾಡನ ಮಂಟೂರ್ ಕನಿಯ ಮ್ಯಾಲೆ. ಸುರವಿಗೆ ಕರಿತಿನ ಸೋರ ಕಾಂದಗ, ಪಾಟಿಲ ಬೇಡಲ ಬೇರ ಕಾಲಗ, ತುಂಬಿದ ಸಬದಾಗ ನಂಬಿದ ಕಣ್ಣಪ್ಪ ಕಾಪಡ ಸಬದಾಗ.
ಗುರುವಾಗಿ ಕಾಡ್ಯಾನ
ಮಾಳಿಂಗರಾಯಗ, ತೆಂದನ ಸಿರಿಯದ ಮಠದಾಗ, ದೈತರ್ನ ಮರ್ದನ ಮಾಡನ ಮಂಟೂರ್ ಕನಿಯ ಮ್ಯಾಲೆ.
ಒಲೆ ಹಾಲ ಎಕ್ಕಿದ
ಸುರವಿಗೆ ಕರಿತಿನ ಸೋರ ಕಾಂದಗ, ಪಾಟಿಲ ಬೇಡಲ ಬೇರ ಕಾಲಗ, ತುಂಬಿದ ಸಬದ ನಂಬಿನ ನಾನ ಕಾಪಡ ಸಬದಾಗ.
ಮುತ್ತೂರ ಹೆಸರಾತ ಸುತ್ತ ಕಾಶಿಲಿಂಗನ
ನಾಡಾಗ. ವರೈತೆ ನಾವು ಹಾಡಾಗ.
ಬದಲಾಗಿ ಮಾಳು ಪದಗಳ ಬರಿತಾರ
ಹಾಡಂದ ಅಕ್ಷತಾಗೆ. ಸುರವಿಗೆ ಕರಿತಿನ ಸೋರ ಕಾಂದಗ, ಪಾಟಿಲ ಬೇಡಲ ಬೇರ ಕಾಲಗ, ತುಂಬಿದ ಸಬದ ನಂಬಿನ ನಾನ ಕಾಪಡ ಸಬದಾಗ.
ಬದಲಾಗಿ ಹೆಸರಾತ ಸುತ್ತ ಮಡ್ಡಿ ಸಿದ್ದಂದ ವರ ಐತಿ ಬದಲಾಗಿ ಮಾಳು
ನಾಡಾಗ. ನಾವು ಹಾಡಾಗ. ಪದಗಳ ಬರಿತಾರ ಹಾಡಂದ ಅಕ್ಷತಾಗ. ಸುರವಿಗೆ ಕರಿತಿನ ಸೋರ ಕಾಂದಗ, ಪಾಟಿಲ ಬೇಡಲ ಬೇರ ಕಾಲಗ, ತುಂಬಿದ ಸಬದ ನಂಬಿನ ನಾನಪ್ಪ ಕಾಪಡ ಸಬದಾಗ.